ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯಲಿರುವ ಹಿನ್ನೆಲೆಯಲ್ಲಿ ಭಾರತ ದೇಶದ ಪ್ರಧಾನಿ ಶ್ರೀ ಸನ್ಮಾನ್ಯ ನರೇಂದ್ರ ಮೋದಿ ಅವರು ದೇಶದಾದ್ಯಂತ ಅನೇಕ ಪುರಾತನವಾದ ದೇವಸ್ಥಾನಗಳನ್ನು ಸ್ವಚ್ಛತಾ ಅಭಿಯಾನಕ್ಕೆ ಕರೆ ನೀಡಿದರು. ಅದರಂತೆಯೇ ಈ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಸವ ಕಲ್ಯಾಣ ತಾಲೂಕಿನ ಘಟಹಿಪ್ಪರಗಿ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಸ್ವಚ್ಛತೆಯನ್ನು ಮಾಡಲಾಯಿತು. ಈ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಕಲಬುರಗಿ ಜಿಲ್ಲೆಯ ಹಡಪದ ಅಪ್ಪಣ್ಣ ಸಮಾಜದ ಡಾಕ್ಟರ್ ಎಂ ಬಿ ಹಡಪದ್ ಸುಗೂರ ಎನ್ ರವರು ಹಮ್ಮಿಕೊಂಡಿದ್ದರು. ಈ ಸ್ವಚ್ಛತಾ ಅಭಿಯಾನದಲ್ಲಿ ಪಾಲ್ಗೊಂಡು ದೇವಸ್ಥಾನದಲ್ಲಿ ಕಸ ಗುಡಿಸಿ ದೇವಸ್ಥಾನವನ್ನು ನೀರು ಹಾಕಿ ತೊಳೆದು ಎಲ್ಲ ಬಂಧುಗಳು ಸ್ವಯಂ ಸೇವೆಯಿಂದ ದೇವಸ್ಥಾನ ಅತ್ಯಂತ ಸುಂದರವಾಗಿ ಕಾಣುವಂತೆ ನಮ್ಮ ಈ ಸಮುದಾಯದಿಂದ ಅಳಿಲು ಸೇವೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದಯಾನಂದ ಹಡಪದ ಬಗದುರಿ, ಸಂತೋಷ್ ಹಡಪದ ಕಲಬುರ್ಗಿ, ಮಲ್ಲಿಕಾರ್ಜುನ ಬನ್ನೂರ ಮತ್ತು ಶ್ರೀಶೈಲ ಬಗದುರಿ, ರಾಜಕುಮಾರ ಹಡಪದ, ಸಿದ್ದು ಯಳವಂತಗಿ ಹಾಗೂ ಪವನ ಬಗದುರಿ, ಪ್ರದೀಪ್ ಸೇರಿದಂತೆ ಡಾಕ್ಟರ್ ಮಲ್ಲಿಕಾರ್ಜುನ ಬಿ ಹಡಪದ್ ಸುಗೂರ್ ಎನ್ ರವರಿಗೆ ಸಾಥ್ ನೀಡುವುದರ ಮೂಲಕ ಈ ಸ್ವಚ್ಛತಾ ಕಾರ್ಯ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಜೈ ಶ್ರೀರಾಮ್, ಜೈ ಬಜರಂಗಬಲಿ, ಹನುಮಾನ್ ಕಿ ಜೈ ಘೋಷಣೆ ಮಾಡುವ ಮೂಲಕ ಈ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟ ಎಲ್ಲ ನಮ್ಮ ಹಡಪದ ಅಪ್ಪಣ್ಣ ಸಮಾಜದ ಬಂಧುಗಳಿಗೆ ಮತ್ತು ಶ್ರೀರಾಮ ಹನುಮ ಭಕ್ತರಿಗೆ ಅನಂತ ಧನ್ಯವಾದಗಳನ್ನು ತಿಳಿಸಿದರು.
ಮ್ಯಾಲೆ ಎರಡು ಮ್ಯಾಲ.
ರಾಮ ಬಿಟ್ಟ ಬಾಣಕ್ಕೆ ಸತ್ತ ರಾವಣ, ಆಂಜನೇಯನಲ್ಲವೇ ಗೆದ್ದ ಕಾರಣ.
ಶ್ರೀರಾಮ್, ಜೈ ಶ್ರೀರಾಮ್, ಜೈ ವಾಯುಪುತ್ರ, ಜೈ ಬಜರಂಗ್ ಬಲಿ, ಜೈ ಬಜರಂಗ್ ಬಲಿ, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಶ್ರೀ ರಾಮಲಿಂಗೇಶ್ವರ ಮಹಾರಾಜ್ ಕಿ, ಶ್ರೀ ರಾಮಲಿಂಗೇಶ್ವರ ಮಹಾರಾಜ್ ಕಿ.
ಹಾಂ, ಆಯ್ತು. ಸ್ಟಾಪ.
ಇಂದು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನಲ್ಲಿರುವಂತಹ ಘಾಟಿಹಿಪ್ಪರಗಾ ಶ್ರೀ ಆರಾಧ್ಯ ದೇವರಾಗಿರುವಂತಹ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರು ಕರೆ ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ. ಯಾವುದೇ ಒಂದು ಅನೇಕ ದೇವಸ್ಥಾನಗಳಿರಲಿ, ಗುಡಿ ಗುಂಡಾರಗಳಿರಲಿ, ಆ ಒಂದು ದೇವಸ್ಥಾನದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಂತ ಹೇಳಿದ್ದಾರೆ. ಇದೇ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ನಡೆದಿರುವಂತಹ ಶ್ರೀ ರಾಮ ಶ್ರೀರಾಮನ ಅಯೋಧ್ಯೆ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಅಂಗವಾಗಿ ದೇಶಾದ್ಯಂತ ಅನೇಕ ದೇವಸ್ಥಾನಗಳಲ್ಲಿ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳ ಅಂತ ಹೇಳಿದರು. ಆ ಒಂದು ಕಾರ್ಯಕ್ರಮದ ದೇಶದ ಪ್ರಧಾನಿ ಮೋದಿಜಿಯವರ ಕರೆಗೆ ಹೋಗೊಟ್ಟು ನಾವು ಇಂದು ಬಸವ ಕಲ್ಯಾಣ ತಾಲೂಕಿನಲ್ಲಿರುವಂತಹ ಘಾಟಿಹಿಪ್ಪರಗಾ ಗ್ರಾಮದಲ್ಲಿರುವಂತಹ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಒಂದು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಹಡಪದ ಸಮಾಜದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಮತ್ ಇವತ್ತು ಹರ ಏನಿಲ್ಲ ಮಂದಿ ಗುಡಿಯಾಗ.
ಹಾ, ಹರ ಹರ ಇವತ್ತು ಘಾಟಾಗ ಜಾತ್ರೆ ಇವತ್ತು ಬಿ ಅದಾರ ಮಂದಿ.
ಹಾ? ನಾವು ಹೈದ್ರಾಬಾದ್ನಿಂದ ಇವತ್ತೇ ಅವ ಅಂತ.
ಗಾಡ್ಯಾಗ ಕಡಿಮೆ ಇಲ್ಲ ನಮ್ಗೆ.
ಬಂದ್ರೆ.
ಹಲೋ ಮಾತು. ಈ ಕಡೆ ಈ ಕಡೆ ಈ ಕಡೆ ತಗೊಂಡಿ.
ಖಡ್ಡಿ
ಕಡಿಮೆ ನಮ್ಮ ಗಾಡಿ ತರ್ಲಕ್ಕ. ಸರ್ ನೀರ.
ಯಾವ್ದು?
ನಾವ್ರಿ.
ಗುಲ್ಬರ್ಗ ರೀ, ಗುಲ್ಬರ್ಗ, ಕಲಬುರಗಿ.
ಹಾ? ನಿನ್ನೆ ಆಗ್ಯದಂತಲ್ಲ ಜಾತ್ರೆ.
ಹಾ, ಜಾತ್ರೆ ನಿನ್ನೆ ಆಯ್ತು.
ಜಾತ್ರೆ ಆಗ್ಯದ್ರಿ ಇವತ್ತು. ರಾಮನ ಗುಡಿ ಸ್ವಚ್ಛತೆ.
ಎಲ್ಲ ಗುಡಿಗಳು ಎಲ್ಲ ಡಿಸ್ಟಿಕ್ ವಸ್ತು ಗುಡಿ ಸಾಫ್ ಮಾಡ್ತಾರೆ.
ಅದು ಬಿ ಭಾಗ್ಯ ಪುಣ್ಯ ನೀವು ಮಾತೆ ಅದ.
ಹಾಂ, ಭಾಗ್ಯ.
ಇಂಥದ್ದು ಯಾರಿಗೆ ಎಲ್ಲಿ ಸಿಗ್ಲತ್ತಿತ್ತು.
ಎಲ್ಲಿ ಎಲ್ಲಿ ಸಿಗುತ್ತೆ ಇದು?
ಸಿಟ್ಟು ಬರ್ತೀವಿ.